ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ಅಂತ್ಯಜ ರವರು ಪರಿಶಿಷ್ಟ ಜಾತಿ ಜನಗಣತಿಯ ಸಮೀಕ್ಷೆಯ ಆಗುಹೋಗುಗಳ ಬಗ್ಗೆ ಪಂಚ್ ಟಿವಿ ತಂಡದೊಂದಿಗೆ ಏನು ಮಾತನಾಡಿದ್ದಾರೆ, ಬನ್ನಿ ನೋಡೋಣ. Kittandur Venkatram, Punch TV news, Kolar.
Sir. ನಮಸ್ತೆ, ಪಂಚ್ ಟಿವಿ ಅವರಿಗೆ ನಮಸ್ಕಾರ. ಡಾಕ್ಟರ್ ಅಶ್ವಥ್ ಅಂತ್ಯಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನಾನು ಮಾತಾಡೋ ಉದ್ದೇಶ ಏನಂತಂದರೆ, ಈಗಾಗಲೇ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿಚಾರದಲ್ಲಿ ಸಮೀಕ್ಷೆಯನ್ನು ಭರದಿಂದ ನಡೆಸ್ತಾ ಇದೆ. ಈ ಒಂದು ಸಮೀಕ್ಷೆಯಲ್ಲಿ ನಾವು ಈಗಾಗಲೇ ಮನವಿ ಮಾಡೋದೇನಂತಂದರೆ, ಕೋಲಾರ ಜಿಲ್ಲೆಯಲ್ಲಿ ಬೈರಾಗಿ ಹಿಂದುಳಿದ ವರ್ಗದ ಸಮುದಾಯ ಏನಿದೆ, ಆ ಬೈರಾಗಿ ಸಮುದಾಯ ಈಗಾಗಲೇ ಬುಡಗ ಜಂಗಮ, ಬೇಡ ಜಂಗಮ ಅಂತ ಹೆಸರನ್ನು ಸೇರಿಸ್ತಾ ಇರೋದು ಈ ಒಂದು ಒಳ ಮೀಸಲಾತಿಗೆ ಹೊಡೆತ ಬೀಳ್ತಾ ಇದೆ. ಉದಾಹರಣೆಗೆ ಮುಳಬಾಗಿಲು ತಾಲೂಕು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ, ಅನಂತಪುರ ಇರ್ಬೋದು, ಬನ್ನಹಳ್ಳಿ ಇರ್ಬೋದು, ಮತ್ತು ಕೊತ್ತೂರು ಇರ್ಬೋದು, ಇಂಥ ಊರುಗಳಲ್ಲೂ ಕೂಡ ನಡೀತಾ ಇದೆ. ನಾವೇ ಖುದ್ದಾಗಿ ಬನ್ನಹಳ್ಳಿ ಗ್ರಾಮದಲ್ಲಿ ಭೇಟಿ ಮಾಡಿದಾಗ ಅಲ್ಲಿನ ಸಮೀಕ್ಷೆದಾರರು ಈಗಾಗಲೇ 75% ಬುಡಗ ಜಂಗಮ, ಬೇಡ ಜಂಗಮ ಅವರನ್ನು ಸೇರ್ಪಡೆ ಮಾಡಿದ್ದಾರೆ. ಈ ವಿಚಾರವನ್ನು ನಾನು ಮಾನ್ಯ ಸಮಾಜ ಕಲ್ಯಾಣ ಸಚಿವರ ಗಮನಕ್ಕೆ ತಂದಿದ್ದೇನೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೂ ತಂದಿದ್ದೇನೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ. ಜೊತೆಗೆ ಕೋಲಾರ ಜಿಲ್ಲಾ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಕೂಡ ಗಮನಕ್ಕೆ ಲಿಖಿತವಾಗಿ ತಂದಿದ್ದೇವೆ. ನಾವು ಹೇಳ್ತಾ ಇರೋದಿಷ್ಟೇ, ಏನು ಸರ್ಕಾರ ಇವತ್ತು ವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸ್ತಾ ಇದೆ. ಇದಕ್ಕೆ ಪೂರಕವಾಗಿ ನಾವು ಕಳೆದ 1988ರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಮಣ್ಣಿನ ಮಕ್ಕಳ ಭೂ ಸಮಾವೇಶ ಹಾಸನದಲ್ಲಿ ನಡೆದಾಗ, ಆ ಸಮಾವೇಶದಲ್ಲಿ ನಾವು ಜಾತಿ ಉಪಜಾತಿಗಳ ಜನಸಂಖ್ಯೆ ಆಧಾರದಲ್ಲಿ ಮೀಸಲಾತಿ ಕೊಡಬೇಕು ಅನ್ನೋದನ್ನು ಪ್ರಸ್ತಾಪವನ್ನು ಅಂಗೀಕಾರ ಮಾಡಿದ್ವಿ. ಆ ಅಂಗೀಕಾರ ಮಾಡಿದ 37 ವರ್ಷಗಳ ತರುವಾಯ ಇದು ನಡೀತಾ ಇದೆ. ತುಂಬ ಒಳ್ಳೆಯದು. ಸರ್ವರಿಗೆ ಸಮಬಾಳು ಸಿಗಬೇಕಂತಂದರೆ, ಅಂಬೇಡ್ಕರ್ ಅವರ ಆಶಯದಂತೆ ಎಲ್ಲರೂ ಸಮವಾಗಿರ್ಬೇಕಂತಂದರೆ ಎಲ್ಲ ಮೀಸಲಾತಿ ನಡಿಬೇಕು, ಮೀಸಲಾತಿ ಸಮೀಕ್ಷೆ ನಡಿಬೇಕು. ಎಲ್ಲಿವರೆಗೂ ಈ ದೇಶದಲ್ಲಿ ಜಾತಿ ಇರ್ತದೋ, ಎಲ್ಲಿವರೆಗೂ ಈ ದೇಶದಲ್ಲಿ ಅಸ್ಪೃಶ್ಯತೆ ಇರ್ತದೋ, ಅಲ್ಲಿವರೆಗೂ ಮೀಸಲಾತಿ ಮತ್ತು ಜಾತಿ ಉಪಜಾತಿಗಳ ಸಮೀಕ್ಷೆ ಅನಿವಾರ್ಯ ಕೂಡ ಆಗಿದೆ. ಇಂಥ ನಿಟ್ಟಿನಲ್ಲಿ ಈ ರಾಜಕೀಯ ಮತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಕಬಳಿಸ್ಲಿಕ್ಕೆ ಬೈರಾಗಿ ಜನಾಂಗ ಬುಡಗ ಜಂಗಮ ಮತ್ತು ಬೇಡ ಜಂಗಮ ಸೇರಿಸುವುದನ್ನು ಈಗಾಗಲೇ ತಡಿಬೇಕು. ಇದಕ್ಕೆ ತಡಿಲಿಕ್ಕೆ ಸೂಕ್ತ ನಿರ್ದೇಶನಗಳನ್ನು ಸಂಬಂಧಪಟ್ಟವ್ರು ಕೊಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ.